ಓಂ ಶಾಂತಿ. ಮುರಳಿಯ ದಿನಾಂಕ 2/6/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೆನಪಿನಲ್ಲಿ ಇದ್ದಾಗ ದೂರ ಇದ್ದರೂ ಸಹ ಜೊತೆಯಲ್ಲಿರುತ್ತೀರಾ. ನೆನಪಿನಿಂದ ಜೊತೆಯ ಅನುಭವವಾಗುವುದು ಮತ್ತು ವಿಕರ್ಮಗಳು ವಿನಾಶವಾಗುತ್ತವೆ. ಪ್ರಶ್ನೆ: ದೂರದೇಶಿ ತಂದೆ ಮಕ್ಕಳನ್ನು ದೂರಾಂದೇಶಿಗಳನ್ನಾಗಿ ಮಾಡಲು ಯಾವ ಜ್ಞಾನ ಕೊಡುತ್ತಾರೆ? ಉತ್ತರ: ಆತ್ಮ ಹೇಗೆ ಚಕ್ರದಲ್ಲಿ ಭಿನ್ನ ಭಿನ್ನ ವರ್ಣಗಳಲ್ಲಿ ಬರುತ್ತದೆ, ಇದರ ಜ್ಞಾನ ದೂರಾಂದೇಶಿ ತಂದೆಯೇ ಕೊಡುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ, ಈಗ ನಾವು ಬ್ರಾಹ್ಮಣ ವರ್ಣದವರಾಗಿದ್ದೇವೆ. ಇದಕ್ಕೆ ಮೊದಲು ಯಾವಾಗ ಜ್ಞಾನವಿರಲಿಲ್ಲ ಆಗ ಶೂದ್ರ ವರ್ಣದವರಾಗಿದ್ದೆವು. ಅದಕ್ಕೆ ಮೊದಲು ವೈಶ್ಯವರ್ಣದವರಾಗಿದ್ದೆವು. ವರ್ಣಗಳಿ ಇದೆ ಅಲ್ವಾ? ದೂರ ದೇಶದಲ್ಲಿರುವಂತಹ ತಂದೆ ಬಂದು ಈ ದುರಾಂದೇಶಿಯಾಗುವ ಪೂರ್ತಿ ಜ್ಞಾನವನ್ನ ಮಕ್ಕಳಿಗೆ ಕೊಡುತ್ತಾರೆ. ಗೀತೆ: ಯಾರು ತಂದೆಯ ಜೊತೆಯಲ್ಲಿರುತ್ತಾರೆ ಅವರಿಗಾಗಿ ಜ್ಞಾನದ ಸುರಿಮಳೆಯಾಗುವುದು. ಓಂ ಶಾಂತಿ. ಯಾರು ಜ್ಞಾನ ಸಾಗರನ ಜೊತೆ ಇರುತ್ತಾರೆ ಅವರಿಗಾಗಿ ಜ್ಞಾನದ ಸುರಿಮಳೆಯಾಗುವುದು. ತಾವು ಮಕ್ಕಳ ಜೊತೆ ಇದ್ದಾರೆ ಅಲ್ವಾ? ಬಲೆ ಹೊರದೇಶದಲ್ಲಿರಬಹುದು, ಎಲ್ಲಿಯೇ ಇರಬಹುದು, ಜೊತೆಯಲ್ಲಿದ್ದೀರಾ. ನೆನಪಂತೂ ಇಟ್ಕೊಳ್ತೀರಾ ಅಲ್ವಾ? ಯಾರೆಲ್ಲ ಮಕ್ಕಳು ನೆನಪಿನಲ್ಲಿರುತ್ತೀರಾ ಅವರು ಸದಾ ಜೊತೆಯಲ್ಲಿರುತ್ತೀರಾ. ನೆನಪಿನಲ್ಲಿರುವುದರಿಂದ ಜೊತೆ ಇರುತ್ತೀರಾ ಮತ್ತು ವಿಕರ್ಮಗಳು ವಿನಾಶವಾಗುತ್ತವೆ ಮತ್ತು ಪ್ರಾರಂಭ ಆಗತ್ತೆ ವಿಕರ್ಮಾಜೀತ ಸಂವಂತ. ನಂತರ ಯಾವಾಗ ರಾವಣ ರಾಜ್ಯ ಆಗುವುದು ಆಗ ಹೇಳುತ್ತಾರೆ ರಾಜ ವಿಕ್ರಮನ ಸಂವಂತ ಎಂದು. ಅದು ವಿಕರ್ಮಾಜೀತ. ನಂತರ ದ್ವಾಪರಯುಗದಿಂದ ವಿಕ್ರಮಿ. ಈಗ ತಾವು ವಿಕರ್ಮಜೀತರಾಗುತ್ತಿದ್ದೀರಾ, ನಂತರ ತಾವು ವಿಕ್ರಮಿ ಆಗುತ್ತೀರಾ. ಈ ಸಮಯದಲ್ಲಿ ಎಲ್ಲರೂ ವಿಕರ್ಮಿಗಳಾಗಿದ್ದಾರೆ. ತಮ್ಮ ಧರ್ಮದ ಬಗ್ಗೆನೇ ಗೊತ್ತಿಲ್ಲ ಎಂದು ಬಾಬರವರು ಒಂದು ಚಿಕ್ಕ ಪ್ರಶ್ನೆ ಕೇಳ್ತಿದ್ದಾರೆ. ಸತ್ಯಯುಗದಲ್ಲಿ ದೇವತೆಗಳು ಇದನ್ನು ತಿಳ್ಕೊಂಡಿರ್ತಾರ, ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರು ಎಂಬುದನ್ನು? ಹೇಗೆ ತಾವು ತಿಳಿದುಕೊಂಡಿದ್ದೀರಾ ನಾವು ಹಿಂದೂ ಧರ್ಮದವರೆಂದು? ಕೆಲವರು ಹೇಳ್ತಾರೆ ನಾವು ಕ್ರಿಶ್ಚಿಯನ್ ಧರ್ಮದವರೆಂದು. ಹಾಗೆ ಅಲ್ಲಿ ದೇವತೆಗಳು ತಮ್ಮನ್ನು ತಾವು ದೇವಿ ದೇವತಾ ಧರ್ಮದವರೆಂದು ತಿಳಿದುಕೊಳ್ಳುತ್ತಾರೆಯಾ? ವಿಚಾರದ ಮಾತಲ್ವಾ? ಅಲ್ಲಿ ಬೇರೆ ಯಾವುದೇ ಧರ್ಮದವರಿರುವುದಿಲ್ಲ ನಾವು ಇಂತಹ ಧರ್ಮದವರೆಂದು ತಿಳಿದುಕೊಳ್ಳಲು. ಇಲ್ಲಿ ಬಹಳ ಧರ್ಮಗಳಿವೆ ಅಂದಾಗ ಪರಿಚಯ ಕೊಡಲು ಬೇರೆ ಬೇರೆ ಹೆಸರನ್ನ ಇಡಲಾಗಿದೆ. ಅಲ್ಲಂತೂ ಒಂದೇ ಧರ್ಮ ಇರತ್ತೆ, ಅದಕ್ಕೆ ಹೇಳುವ ಅವಶ್ಯಕತೆಯೂ ಇರುವುದಿಲ್ಲ ನಾವು ಈ ಧರ್ಮದವರೆಂದು. ಅವರಿಗೆ ಇದು ಸಹ ಗೊತ್ತಿರಲ್ಲ, ಒಂದು ಧರ್ಮ ಇದೆ ಅಥವಾ ನಮ್ಮದೇ ರಾಜ್ಯ ನಡೀತಿದೆ, ನಮ್ಮದೇ ಧರ್ಮ ಇದೆ ಅಂತ ಗೊತ್ತಿರಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೇವೆ. ದೇವಿ ದೇವತೆಗಳೆಂದು ಮತ್ತಾರಿಗೂ ಸಹ ಹೇಳಲು ಸಾಧ್ಯವಿಲ್ಲ. ಪತಿತರಾಗಿರುವ ಕಾರಣ ತಮ್ಮನ್ನ ತಾವು ದೇವತೆಗಳೆಂದು ಹೇಳಿಕೊಳ್ಳುವುದಿಲ್ಲ. ಪವಿತ್ರರಿಗೆ ದೇವತೆಗಳೆಂದು ಹೇಳಲಾಗುವುದು. ಅಲ್ಲಿ ಅಂತಹ ಯಾವ ಮಾತು ಇರುವುದಿಲ್ಲ, ಯಾರ ಜೊತೆಯೂ ಹೋಲಿಕೆ ಮಾಡಿಕೊಳ್ಳುವುದಿಲ್ಲ. ಈಗ ತಾವು ಸಂಗಮ ಯುಗದಲ್ಲಿದ್ದೀರಾ, ತಮಗೆ ಗೊತ್ತಿದೆ ಆದಿ ಸನಾತನ ದೇವಿ ದೇವತಾ ಧರ್ಮ ಪುನಃ ಸ್ಥಾಪನೆಯಾಗುತ್ತಿದೆ. ಅಲ್ಲಂತೂ ಧರ್ಮದ ಮಾತೇ ಇರುವುದಿಲ್ಲ, ಇರುವುದೇ ಒಂದು ಧರ್ಮ. ಇದು ಸಹ ತಾವು ಮಕ್ಕಳಿಗೆ ತಿಳಿಸಲಾಗುತ್ತಿದೆ. ಇಲ್ಲಿ ಏನ್ ಹೇಳುತ್ತಾರೆ, ಪ್ರಳಯ ಆಗತ್ತೆ ಅಂತ, ಆದ್ರೆ ಏನನ್ನು ತಿಳಿದುಕೊಂಡಿರುವುದಿಲ್ಲ. ಇದು ಸಹ ರಾಂಗ್ ಆಗತ್ತೆ. ತಂದೆ ಕುಳಿತು ತಿಳಿಸುತ್ತಾರೆ ರೈಟ್ ಏನು ಎಂಬುದನ್ನ. ಶಾಸ್ತ್ರಗಳಲ್ಲಿ ಜಲಮಯವನ್ನ ತೋರಿಸಿದ್ದಾರೆ. ತಂದೆ ತಿಳಿಸುತ್ತಾರೆ ಭಾರತ ಬಿಟ್ಟು ಬಾಕಿ ಎಲ್ಲ ಜಲಮಯವಾಗುವುದು. ಭಾರತ ಅವಿನಾಶಿ ಖಂಡ. ಇಷ್ಟು ದೊಡ್ಡ ಸೃಷ್ಟಿ ಏನ್ ಮಾಡೋದು? ಒಂದು ಭಾರತವಷ್ಟೇ ನೋಡಿ ಎಷ್ಟು ಹಳ್ಳಿಗಳಿವೆ. ಮೊದಲು ಕಾಡಿರ್ತಾ ಇತ್ತು, ಅನಂತರ ಎಷ್ಟು ವೃದ್ಧಿಯಾಗಿದೆ. ಅಲ್ಲಂತೂ ಕೇವಲ ತಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರಷ್ಟೇ ಇರುತ್ತೀರಾ. ಇದನ್ನ ತಾವು ಬ್ರಾಹ್ಮಣರ ಬುದ್ಧಿಯಲ್ಲಿ ಬಾಬಾರವರು ಧಾರಣೆ ಮಾಡಿಸುತ್ತಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಶಿವ ತಂದೆ. ಯಾರು? ಅವರ ಪೂಜೆ ಏಕೆ ಮಾಡಲಾಗುವುದು? ಎಕ್ಕದ ಹೂವು ಮುಂತಾದ ಹೂಗಳನ್ನು ಏಕೆ ಅರ್ಪಿಸಲಾಗುವುದು? ತಂದೆಯಂತೂ ನಿರಾಕಾರ ಆಗಿದ್ದಾರೆ ಅಲ್ವಾ? ಹೇಳ್ತಾರೆ ನಾಮರೂಪದಿಂದ ಭಿನ್ನ ಎಂದು. ಆದ್ರೆ ನಾಮರೂಪದಿಂದ ಭಿನ್ನವಾಗಿರುವ ಯಾವ ವಸ್ತುವು ಇರಲು ಸಾಧ್ಯವಿಲ್ಲ. ಮತ್ತೇನಾಗತ್ತೆ? ನಾಮರೂಪದಿಂದ ಭಿನ್ನ ಅಂದ್ರೆ ಅವ್ರಿಗೆ ಹೂಗಳನ್ನ ಯಾಕೆ ಅರ್ಪಿಸುತ್ತೀರಾ? ಮೊಟ್ಟ ಮೊದಲು ಪೂಜೆ ಶಿವನದೇ ನಡೆಯುತ್ತೆ. ಮಂದಿರವೂ ಸಹ ಅವರದೇ ತಯಾರಾಗತ್ತೆ. ಏಕೆಂದರೆ ಭಾರತ ಮತ್ತು ಪೂರ್ತಿ ವಿಶ್ವದ ಮಕ್ಕಳ ಸರ್ವಿಸ್ ತಂದೆ ಮಾಡುತ್ತಾರೆ. ಮನುಷ್ಯರ ಸರ್ವಿಸೇ ಮಾಡಲಾಗತ್ತೆ ಅಲ್ವಾ? ಈ ಸಮಯದಲ್ಲಿ ತಾವು ತಮ್ಮನ್ನು ದೇವಿ ದೇವತಾ ಧರ್ಮದವರೆಂದು ಕರೆಸಿಕೊಳ್ಳುವುದಿಲ್ಲ. ತಮಗೆ ಗೊತ್ತೂ ಇಲ್ಲ ನಾವು ದೇವಿ ದೇವತೆಗಳಾಗಿದ್ದೆವು, ನಂತರ ಈಗ ತಯಾರಾಗುತ್ತಿದ್ದೇವೆ. ಈಗ ತಂದೆ ತಿಳಿಸುತ್ತಿದ್ದಾರೆ ಅಂದಾಗ ನಾವು ತಿಳಿಸಬೇಕು. ಈ ಜ್ಞಾನ ತಂದೆಯ ವಿನಃ ಮತ್ತಾರೂ ಕೊಡಲು ಸಾಧ್ಯವಿಲ್ಲ. ತಂದೆಗೆ ಹೇಳಲಾಗುವುದು ಜ್ಞಾನಸಾಗರ, ನಾಲೆಜ್ಫುಲ್ ಎಂದು. ಗಾಯನವೂ ಇದೆ. ರಚಯಿತ ಮತ್ತು ರಚನೆಯನ್ನ ಋಷಿಮುನಿಗಳು ಸಹ ತಿಳಿದುಕೊಂಡಿಲ್ಲ. ನೇತಿ ನೇತಿ ಎಂದು ಹೇಳಿದ್ದಾರೆ. ಹೀಗೆ ಚಿಕ್ಕ ಮಕ್ಕಳಿಗೆ ಜ್ಞಾನ ಇರುತ್ತಾ? ಹೇಗೆ ದೊಡ್ಡವರಾಗ್ತಾ ಹೋಗ್ತಾರೆ, ಬುದ್ಧಿ ತೆರೆಯುತ್ತಾ ಹೋಗುವುದು. ಬುದ್ಧಿಯಲ್ಲಿ ಬರುತ್ತೆ ಹೊರದೇಶ ಎಲ್ಲಿದೆ, ಅದೆಲ್ಲಿದೆ, ಇದೆಲ್ಲಿದೆ ಎಂದು. ತಾವು ಮಕ್ಕಳು ಸಹ ಮೊದಲು ಈ ಬೇಹದ್ದಿನ ಜ್ಞಾನವನ್ನ ತಿಳಿದುಕೊಂಡಿರಲಿಲ್ಲ. ಇದನ್ನು ಸಹ ಹೇಳಲಾಗತ್ತೆ. ಬಲೆ ನಾವು ಶಾಸ್ತ್ರಗಳನ್ನ ಓದಿದ್ದೆವು, ಆದರೆ ಏನನ್ನು ತಿಳಿದುಕೊಂಡಿರಲಿಲ್ಲ. ಮನುಷ್ಯರೇ ಈ ಡ್ರಾಮಾದಲ್ಲಿ ಪಾತ್ರಧಾರಿಗಳಾಗಿದ್ದಾರೆ ಅಲ್ವಾ? ಪೂರ್ತಿ ಆಟ ಎರಡು ಮಾತುಗಳ ಮೇಲೆ ತಯಾರಾಗಿದೆ. ಭಾರತದ ಸೋಲು, ಭಾರತದ ಗೆಲುವು. ಭಾರತದಲ್ಲಿ ಸತ್ಯಯುಗದ ಆದಿಯ ಸಮಯ ಪವಿತ್ರ ಧರ್ಮವಿತ್ತು. ಈ ಸಮಯದಲ್ಲಿ ಅಪವಿತ್ರ ಧರ್ಮವಿದೆ. ಅಪವಿತ್ರತೆಯ ಕಾರಣದಿಂದಾಗಿ ತಮ್ಮನ್ನ ದೇವತೆಗಳೆಂದು ಹೇಳಿಕೊಳ್ಳುವುದಿಲ್ಲ. ಮತ್ತೆಯೂ ಸಹ ಶ್ರೀ ಶ್ರೀ ಎಂಬ ಹೆಸರನ್ನ ಇಟ್ಟುಕೊಳ್ಳುತ್ತಾರೆ. ಆದರೆ ಶ್ರೀ ಎಂದರೆ ಶ್ರೇಷ್ಠ, ಶ್ರೇಷ್ಠ ಎಂದು ಹೇಳಲಾಗುವುದು ಪವಿತ್ರ ದೇವತೆಗಳಿಗೆ. ಶ್ರೀಮದ್ ಭಗವಾನು ವಾಚ ಎಂದು ಹೇಳುತ್ತಾರೆ ಅಲ್ವಾ? ಈಗ ಶ್ರೀ ಯಾರಾದರು? ಯಾರು ತಂದೆಯ ಸನ್ಮುಖದಲ್ಲಿ ಕೇಳಿ ಶ್ರೀ ಆಗುತ್ತಾರೆ ಅಥವಾ ಯಾರು ತಮ್ಮನ್ನ ಶ್ರೀ ಶ್ರೀ ಅಂತ ಕರೆಸ್ಕೊಳ್ತಾರೆ? ಯಾರು ಶ್ರೇಷ್ಠ? ತಂದೆಯ ಕರ್ತವ್ಯದಲ್ಲಿ ಏನು ಹೆಸರು ಇಡಲಾಗುವುದು ಅವರು ತಮ್ಮ ಮೇಲೆ ಇಟ್ಟುಕೊಳ್ಳುತ್ತಾರೆ. ಅದೆಲ್ಲವೂ ಸಹ ತಪ್ಪು ಮಾತುಗಳಾಗಿದೆ. ಮತ್ತೆಯೂ ತಂದೆ ಹೇಳುತ್ತಾರೆ, ಮಕ್ಕಳೇ, ಒಬ್ಬ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಇದೇ ವಶೀಕರಣ ಮಂತ್ರವಾಗಿದೆ. ತಾವು ರಾವಣನ ಮೇಲೆ ವಿಜಯ ಪಡೆದು ಜಗಜ್ಜೀತರಾಗುತ್ತೀರಾ. ಗಳಿಗೆ ಗಳಿಗೆಗೂ ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ಈ ಶರೀರವಂತೂ ಇಲ್ಲಿ ಪಂಚತತ್ವಗಳಿಂದ ತಯಾರಾಗಿದೆ, ತಯಾರಾಗತ್ತೆ, ಮತ್ತೆ ಈ ಶರೀರ ಬಿಟ್ಟು ಹೋಗುತ್ತೆ, ಆತ್ಮ ಬಿಟ್ಬಿಡತ್ತೆ, ಮತ್ತೆ ತಯಾರಾಗತ್ತೆ. ಈಗ ಆತ್ಮ ಅಂತೂ ಅವಿನಾಶಿ. ಅವಿನಾಶಿ ಆತ್ಮರಿಗೆ ಈಗ ಅವಿನಾಶಿ ತಂದೆ ಓದಿಸುತ್ತಿದ್ದಾರೆ ಸಂಗಮ ಯುಗದಲ್ಲಿ. ಬಲೆ ಎಷ್ಟೇ ವಿಘ್ನಗಳು ಬರಲಿ, ಮಾಯೆಯ ಬಿರುಗಾಳಿಗಳೇ ಬರಲಿ, ತಾವು ತಂದೆಯ ನೆನಪಿನಲ್ಲಿ ಇರಬೇಕು. ತಾವು ತಿಳಿದುಕೊಂಡಿದ್ದೀರಾ, ನಾವೇ ಸತೋ ಪ್ರಧಾನರಾಗಿದ್ದೆವು, ನಂತರ ತಮೋ ಪ್ರಧಾನರಾದೆವು. ನಿಮ್ಮಲ್ಲಿಯೂ ಸಹ ನಂಬರ್ ವಾರಾಗಿ ತಿಳಿದುಕೊಂಡಿದ್ದೀರಾ. ತಾವು ಮಕ್ಕಳ ಬುದ್ಧಿಯಲ್ಲಿದೆ, ನಾವೇ ಮೊಟ್ಟ ಮೊದಲು ಭಕ್ತಿ ಮಾಡಿದ್ದೆವು. ಅವಶ್ಯವಾಗಿ ಯಾರು ಮೊಟ್ಟ ಮೊದಲು ಭಕ್ತಿ ಮಾಡಿದ್ದರೋ ಅವರೇ ಶಿವನ ಮಂದಿರವನ್ನ ನಿರ್ಮಾಣ ಮಾಡಿದರು. ಏಕೆಂದರೆ ಧನವಂತರು ಸಹ ಅವರೇ ಇರ್ತಾರೆ ಅಲ್ವಾ?
ದೊಡ್ಡ ರಾಜರನ್ನ ನೋಡಿ ಮತ್ತೆ ಅನ್ಯ ರಾಜರು ಕೂಡ ಪ್ರಜೆಗಳು ಸಹ ಮಾಡುತ್ತಾರೆ. ಇದೆಲ್ಲ ಡೀಟೈಲಿನ ಮಾತಾಗಿದೆ. ಒಂದು ಸೆಕೆಂಡಿನಲ್ಲಿ ಜೀವನ್ ಮುಕ್ತಿ ಎಂದು ಹೇಳಲಾಗುವುದು. ಮತ್ತೆ ಎಷ್ಟು ವರ್ಷ ಇಡ್ಸುತ್ತೆ ತಿಳಿಸುವುದರಲ್ಲಿ? ಜ್ಞಾನವಂತೂ ಸಹಜ, ಅದರಲ್ಲಿ ಅಷ್ಟು ಟೈಮ್ ಇಡಿಸೋದಿಲ್ಲ. ಎಷ್ಟು ನೆನಪಿನ ಯಾತ್ರೆಯಲ್ಲಿ ಇಡಿಸುವುದು. ಕರೆಯುತ್ತಾರೆ, ಬಾಬಾ ಬನ್ನಿ, ಬಂದು ನಮ್ಮನ್ನು ಪತಿತರಿಂದ ಪಾವನ ಮಾಡಿ ಎಂದು. ಈ ರೀತಿ ಹೇಳುವುದಿಲ್ಲ, ಬಾಬಾ ನಮ್ಮನ್ನ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಿ ಎಂದು. ಎಲ್ಲರೂ ಹೇಳುತ್ತಾರೆ ಪತಿತರಿಂದ ಪಾವನ ಮಾಡಿ ಎಂದು. ಪಾವನ ಪ್ರಪಂಚವೆಂದು ಸತ್ಯಯುಗಕ್ಕೆ ಹೇಳಲಾಗುವುದು. ಇದಕ್ಕೆ ಪತಿತ ಪ್ರಪಂಚವೆಂದು ಹೇಳಲಾಗುವುದು. ಪತಿತ ಪ್ರಪಂಚ ಅಂತ ಹೇಳುತ್ತಿದ್ರೂ ಕೂಡ ತಮ್ಮನ್ನ ತಾವು ಪತಿತರೆಂದು ತಿಳಿದುಕೊಳ್ಳುವುದಿಲ್ಲ. ತಮ್ಮ ಪ್ರತಿ ತಿರಸ್ಕಾರ ಇಟ್ಟುಕೊಳ್ಳುವುದಿಲ್ಲ. ತಾವು ಯಾರ ಕೈಯಿಂದಲೂ ತಿನ್ನಬಾರದು ಅಂದಾಗ ಹೇಳ್ತಾರೆ, ನಾವೇನಾದ್ರೂ ಅಚ್ಚುತ್ತರೇನು? ಅರೆ, ನೀವು ಸ್ವಯಂನೇ ಹೇಳ್ತೀರಾ ಅಲ್ವಾ, ನಾವು ಪತಿತರು ಅಂತ ಹೇಳ್ಬಿಡ್ತೇವಿ, ದೇವತೆಗಳ ಮುಂದೆ ಹೋಗಿ ಹೇಳ್ತೀರಾ ಅಲ್ವಾ? ಪತಿತರಂತೂ ಎಲ್ಲರೂ ಇದ್ದಾರೆ. ಅಂದಾಗ ನೀವು ಯಾರ ಕೈಯಿಂದನೂ ತಿಂದಿಲ್ಲ ಅಂದ್ರೆ ಕೇಳ್ತಾರೆ, ಯಾಕೆ ತಿನ್ನಲ್ಲ ಅಂತ ಹೇಳ್ಬಿಟ್ಟು. ನೀವು ಹೇಳ್ತೀರಾ ನಾವು ಪತಿತರು, ಈ ದೇವತೆಗಳು ಪಾವನರು ಅಂತ ಹೇಳುತ್ತೀರಾ ಅಲ್ವಾ? ಮತ್ತೆ ಪತಿತರಿಗೆ ಏನಂತ ಹೇಳೋದು? ಗಾಯನವೂ ಇದೆ, ಅಮೃತವನ್ನ ಬಿಟ್ಟು ವಿಷವನ್ನ ಯಾಕೆ ಕುಡಿಯುತ್ತೀರಾ? ವಿಷವಂತೂ ಕೆಟ್ಟದ್ದಲ್ವಾ? ತಂದೆ ಹೇಳುತ್ತಾರೆ, ಈ ವಿಷ ನಿಮ್ಮನ್ನು ಆದಿ ಮಧ್ಯ ಅಂತ್ಯದಲ್ಲಿ ದುಃಖಿಗಳನ್ನಾಗಿ ಮಾಡಿದೆ. ಆದ್ರೆ ಇದಕ್ಕೆ ಫೈಸನ್ ಅಂತ ತಿಳಿದುಕೊಳ್ಳು, ವಿಷ ವಿಕಾರಗಳು ಅಂದ್ರೆ ವಿಷ ಅಂತ ತಿಳಿದುಕೊಳ್ಳುವುದಿಲ್ಲ. ಹೇಗೆ ಅಮಲು ಕುಡಿಯುವಂತಹವರು ಕೆಟ್ಟದ್ದನ್ನ ಕುಡಿತಾರೆ ಅಲ್ವಾ? ಶರಾಬ್ ಕುಡಿಯುವಂತಹವರು ಆ ಅಮಲ್ ಇಲ್ಲದೆ ಇರ್ಲಿಕ್ಕಾಗೋದೇ ಇಲ್ಲ. ಶರಾಬಿನ ಅಭ್ಯಾಸ ಇರುವವರು ಶರಾಬ್ ಕುಡಿಯದೇ ಇರ್ಲಿಕ್ಕಾಗೋದಿಲ್ಲ. ಯುದ್ಧದ ಸಮಯ ಇದ್ರೂ ಸಹ ಅವರಿಗೆ ಶರಾಬ್ ಕುಡಿಸಿ ನಶೆ ಏರಿಸಿ ಯುದ್ಧಕ್ಕೆ ಕಳಿಸುತ್ತಾರೆ. ನಶೆ ಸಿಗತ್ತೆ ಅಷ್ಟೇನೆ. ತಿಳ್ಕೊಳ್ತಾರೆ ನಾವ್ ಈ ರೀತಿ ಮಾಡಬೇಕು ಎಂದು. ಅವರಿಗೆ ಸಾಯುವಂತಹ ಭಯನೂ ಇರುವುದಿಲ್ಲ. ಎಲ್ಲಾದ್ರೂ ಬಾಂಬ್ಸ್ ತಗೊಂಡು ಹೋಗ್ತಾರೆ, ಬಾಂಬ್ಸ್ ಸಹಿತವಾಗಿ ಸ್ವಯಂ ಬೀಳುತ್ತಾರೆ. ಗಾಯನವೂ ಇದೆ ಅಲ್ವಾ, ಅಣುಬಾಂಬ್ಸಿನ ಯುದ್ಧವಾಗುವುದೆಂದು. ಸರಿಯಾದ ಮಾತು ಈಗ ತಾವು ಪ್ರಾಕ್ಟಿಕಲ್ ಅಲ್ಲಿ ನೋಡುತ್ತಿದ್ದೀರಾ. ಮೊದಲು ಕೇವಲ ಓದುತ್ತಿದ್ದೀರಿ. ಹೇಳ್ತಾರೆ ಹೊಟ್ಟೆಯಿಂದ ಅಣುಬಾಂಬ್ಸು ಹೊರ ಬಂತು, ಮತ್ತಿದು ಮಾಡಿದ್ರು ಅದು ಮಾಡಿದ್ರು ಅಂತ. ಈಗ ನೀವು ತಿಳಿದುಕೊಂಡಿದ್ದೀರಾ ಪಾಂಡವರು ಯಾರು, ಕೌರವರು ಯಾರು. ಸ್ವರ್ಗವಾಸಿಗಳಾಗಲು ಪಾಂಡವರು ಬದುಕಿದ್ದಂತೆಯೇ ದೇಹಾಭಿಮಾನದಿಂದ ಕರಗಿ ಹೋಗುವ ಪುರುಷಾರ್ಥ ಮಾಡಿದರು.
ತಾವು ಈಗ ಈ ಹಳೆಯ ಚಪ್ಪಲಿಯನ್ನ ಬಿಡುವ ಪುರುಷಾರ್ಥ ಮಾಡುತ್ತೀರಾ. ಹೇಳ್ತಾರಲ್ವ, ಹಳೆಯ ಚಪ್ಪಲಿಯನ್ನ ಬಿಟ್ಟು ಹೊಸದನ್ನ ಪಡೆದುಕೊಳ್ಳಿ. ಈ ಶರೀರ ರೂಪಿ ಹಳೆಯ ಚಪ್ಪಲಿಯನ್ನ ಬಿಟ್ಟು ಹೊಸ ಶರೀರವನ್ನ ಪಡೆಯುವ ಪುರುಷಾರ್ಥವನ್ನ ನಾವು ಈಗ ಮಾಡುತ್ತಿದ್ದೇವೆ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪವೂ ಬರುತ್ತೇನೆ, ನನ್ನ ಹೆಸರು ಶಿವ ಆಗಿದೆ. ಶಿವ ಜಯಂತಿಯನ್ನು ಆಚರಿಸುತ್ತೀರಾ. ಭಕ್ತಿ ಮಾರ್ಗಕ್ಕಾಗಿ ಎಷ್ಟು ಮಂದಿರಗಳನ್ನ ನಿರ್ಮಾಣ ಮಾಡುತ್ತಾರೆ. ಹೆಸರುಗಳು ಬಹಳ ಇಟ್ಟಿದ್ದಾರೆ. ದೇವತೆಗಳಿಗೂ ಅಂತಹ ಹೆಸರುಗಳನ್ನ ಇಟ್ಟಿದ್ದಾರೆ. ಈ ಸಮಯದಲ್ಲಿ ನಿಮ್ಮ ಪೂಜೆ ನಡೆಯುತ್ತಿದೆ. ಇದನ್ನು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ನಾವು ಯಾರಿಗೆ ಪೂಜೆ ಮಾಡುತ್ತಿದ್ದೆವೋ ಆ ತಂದೆ ನಮಗೆ ಈಗ ಓದಿಸುತ್ತಿದ್ದಾರೆ. ಯಾವ ಲಕ್ಷ್ಮೀ ನಾರಾಯಣರಿಗೆ ನಾವು ಪೂಜಾರಿಗಳಾಗಿದ್ದೆವೋ ಅವರು ಈಗ ನಾವು ಸ್ವಯಂ ಆಗುತ್ತಿದ್ದೇವೆ. ಈ ಜ್ಞಾನ ಬುದ್ಧಿಯಲ್ಲಿ ಇದೆ. ಸ್ಮರಣೆ ಮಾಡುತ್ತಾ ಇರಿ ಮತ್ತು ಅನ್ಯರಿಗೂ ತಿಳಿಸಿರಿ. ಬಹಳಷ್ಟು ಜನ ಇದ್ದಾರೆ, ಧಾರಣೆಯೇ ಮಾಡಿಕೊಳ್ಳುವುದಿಲ್ಲ. ಬಾಬಾ ಹೇಳುತ್ತಾರೆ, ಜಾಸ್ತಿ ಧಾರಣೆ ಮಾಡಿಕೊಳ್ಳಲು ಸಾಧ್ಯವಿಲ್ಲವೆಂದರೆ ಪರವಾಗಿಲ್ಲ, ನೆನಪಿನ ಧಾರಣೆಯಂತೂ ಇದೆ ಅಲ್ವಾ? ತಂದೆಯನ್ನ ನೆನಪು ಮಾಡುತ್ತಾ ಇರಿ. ಯಾರಿಗೆ ಮುರುಳಿ ಹೇಳಲು ಆಗುವುದಿಲ್ಲ, ಇಲ್ಲಿ ಕುಳಿತು ಸ್ಮರಣೆ ಮಾಡಿ. ಬಾಬನ್ ಮಹಾವಾಕ್ಯ ಬೇರೆಯವ್ರಿಗೆ ಹೇಳಲಿಕ್ಕಾಗಲ್ಲ ಅಂದ್ರೆ ಇಲ್ಲಿ ಕೂತ್ಕೊಂಡು ಸ್ಮರಣೆ ಮಾಡಿ, ಬಾಬರೂರನ್ನ ನೆನಪು ಮಾಡಿ. ಇಲ್ಲಿ ಯಾವುದೇ ಬಂಧನ ಜಂಜಾಟ ಇಲ್ಲ. ಮನೆಯಲ್ಲಿ ಮಕ್ಕಳು ಮೊಮ್ಮಕ್ಕಳ ವಾತಾವರಣ ನೋಡಿ ಈ ನಶೆಯೇ ಮಾಯವಾಗುವುದು. ಇಲ್ಲಿ ಚಿತ್ರಗಳನ್ನು ಇಡಲಾಗಿದೆ. ಅನ್ಯರಿಗೆ ಬಹಳ ಸಹಜವಾಗಿ ತಿಳಿಸಬಹುದು. ಅವರಂತೂ ಗೀತೆಯನ್ನ ಪೂರ್ತಿ ಕಂಠ ಮಾಡಿಕೊಂಡಿರುತ್ತಾರೆ. ಸಿಕ್ಕರಿಗೂ ಸಹ ಗ್ರಂಥ ಕಂಠ ಇರತ್ತೆ, ಅಂದ್ರೆ ಕಂಠಪಾಠ ಮಾಡಿರ್ತಾರೆ. ನೀವೇನು ಕಂಠಪಾಠ ಮಾಡ್ಕೊಳ್ಬೇಕಾಗಿದೆ? ತಂದೆಯನ್ನ ನೆನಪು ಮಾಡ್ಬೇಕು, ಇದು ಕಂಠ ಆಗ್ಬೇಕು. ತಾವು ಹೇಳ್ತೀರಾ ಬಾಬಾ ಇದಾಗಿದೆ ಬಿಲ್ಕುಲ್ ಹೊಸ ವಸ್ತು. ಈ ಬಾಬಾ ಎಂಬ ಶಬ್ದ ಒಂದೇ ಸಮಯದಲ್ಲಿ ತಾವು ತಮ್ಮನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯನ್ನ ನೆನಪು ಮಾಡುತ್ತೀರಾ. ಈ ಕೇವಲ ಸಂಗಮದಲ್ಲಿ ಮಾತ್ರ. 5000 ವರ್ಷಗಳಿಗೆ ಮೊದಲು ಕಲಿಸಲಾಗಿತ್ತು. ಬೇರೆ ಯಾರಿಗೂ ಈ ಶಕ್ತಿ ಇಲ್ಲ ಈ ರೀತಿ ತಿಳಿಸಲು. ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ, ಮತ್ತೆ ಯಾರೂ ಇಲ್ಲ. ಜ್ಞಾನಸಾಗರ ತಂದೆಯೇ ತಮಗೆ ತಿಳಿಸುತ್ತಾರೆ. ಈ ಕಾಲದಲ್ಲಿ ಈ ರೀತಿಯು ಬಹಳಷ್ಟು ಜನ ತಯಾರಾಗಿದ್ದಾರೆ. ಹೇಳ್ತಾರೆ ನಾವು ಅವತಾರ ಪಡೆದುಕೊಂಡಿದ್ದೇವೆ ಎಂದು. ಆದ್ದರಿಂದ ಸತ್ಯತೆಯ ಸ್ಥಾಪನೆಯಲ್ಲಿ ಎಷ್ಟು ವಿಘ್ನಗಳು ಬರುತ್ತವೆ. ಎಲ್ಲರನ್ನ ಆ ರೀತಿ ಸುಳ್ಳು ಅನ್ಕೊಂಡ್ಬಿಡ್ತಾರೆ. ಅವರು ಅವತಾರ ಅಂತ ಹೇಳ್ಕೊಳ್ತಾರೆ, ಮತ್ತೆ ಅವ್ರ ಬಂಡವಾಳ ಬಯಲಿಗೆ ಬರುತ್ತೆ ಸ್ವಲ್ಪ ದಿನದ ನಂತರ. ಅವ್ರು ಕೆಟ್ಟವರು ಅಂತ ಗೊತ್ತಾಗತ್ತೆ, ಏನೋ ಒಂದು ಅವಾಂತರ ಮಾಡಿಬಿಡ್ತಾರೆ. ನಂತರ ಸತ್ಯ ಮಾರ್ಗದಲ್ಲಿ ನಡೀತಾ ಸತ್ಯ ಸೇವೆ ಮಾಡುತ್ತಾ ಇರುವಂತಹ ಈ ಕಾರ್ಯದಲ್ಲಿಯೂ ಕೂಡ ವಿಘ್ನಗಳು ಬರತ್ತೆ. ಆದ್ರೆ ಗಾಯನವಿದೆ, ಸತ್ಯತೆಯ ದೋಣಿ ಅಲಗಾಡತ್ತೆ.
ಆದ್ರೆ ಮುಳುಗೋದಿಲ್ಲ. ಸತ್ಯತೆಯ ದೋಣಿಯನ್ನ ಅಲುಗಾಡಿಸಬಹುದು, ಮುಳುಗಿಸ್ಲಿಕ್ಕೆ ಪ್ರಯತ್ನ ಮಾಡಬಹುದು, ಆದ್ರೆ ಸತ್ಯತೆಯ ದೋಣಿ ಮುಳುಗುವುದಿಲ್ಲ. ಈಗ ತಾವು ಮಕ್ಕಳು ತಂದೆಯ ಬಳಿ ಬಂದಿದ್ದೀರಾ. ನಿಮ್ಮ ಹೃದಯದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಎಷ್ಟು ಖುಷಿ ಇರಬೇಕು. ಮೊದಲು ಯಾತ್ರೆಯಲ್ಲಿ ಹೋಗುತ್ತಿದ್ದೀರಿ ಅಂದಾಗ ಮನಸ್ಸಲ್ಲಿ ಏನ್ ಬರ್ತಿತ್ತು? ಈಗ ಮನೆ ಮಠ ಬಿಟ್ಟು ಇಲ್ಲಿ ಬಂದಿದ್ದೇವೆ ಅಂದಾಗ ಏನ್ ವಿಚಾರ ಬರಬೇಕು? ನಾವು ಬಾಬ್ದಾದರವರ ಬಳಿ ಬಂದಿದ್ದೇವೆ. ಬಾಬ್ರವರು ಇದನ್ನು ಸಹ ತಿಳಿಸಿದ್ದಾರೆ. ಕೇವಲ ಶಿವ ತಂದೆ ಹೇಳುತ್ತಾರೆ, ಯಾರಲ್ಲಿ ಪ್ರವೇಶ ಮಾಡಲಾಗಿದೆ ಅವರು ಬ್ರಹ್ಮ ಆಗಿದ್ದಾರೆ. ರೆಂಬೆ ಕೊಂಬೆಗಳಂತೂ ಇರತ್ತೆ ಅಲ್ವಾ? ಮೊಟ್ಟ ಮೊದಲು ಬ್ರಾಹ್ಮಣರ ಮನೆತನ ತಯಾರಾಗತ್ತೆ, ಅನಂತರ ದೇವತೆಗಳ ಮನೆತನ ತಯಾರಾಗತ್ತೆ. ಈಗ ದೂರದೇಶಿ ತಂದೆ ಮಕ್ಕಳನ್ನ ದೂರಾಂದೇಶಿಗಳನ್ನಾಗಿ ಮಾಡುತ್ತಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ, ಆತ್ಮ ಹೇಗೆ ಪೂರ್ತಿ ಚಕ್ರದಲ್ಲಿ ಭಿನ್ನ ಭಿನ್ನ ವರ್ಣಗಳಲ್ಲಿ ಬರುತ್ತದೆ. ಇದರ ಜ್ಞಾನ ದೂರಾಂದೇಶಿ ತಂದೆಯೇ ಕೊಡುತ್ತಾರೆ. ತಾವು ವಿಚಾರ ಮಾಡಿ, ಈಗ ನಾವು ಬ್ರಾಹ್ಮಣ ವರ್ಣದವರಾಗಿದ್ದೇವೆ. ಇದಕ್ಕೆ ಮೊದಲು ಯಾವಾಗ ಜ್ಞಾನವಿರಲಿಲ್ಲ, ಆಗ ಶೂದ್ರ ವರ್ಣದವರಾಗಿದ್ದೆವು. ಇವರು ನಮ್ಮ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. Great Shudra, great Vaishya, great Kshatriya. ಅವರಿಗೆ ಮೊದಲು ಗ್ರೇಟ್ ಬ್ರಾಹ್ಮಣರಾಗಿದ್ದೆವು. ಈಗ ಈ ಮಾತುಗಳನ್ನ ಬಾಬಾರವರ ವಿನಃ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ಇದಕ್ಕೆ ಹೇಳಲಾಗುವುದು ದೂರಾಂದೇಶಿ ಜ್ಞಾನ ಎಂದು. ದೂರ ದೇಶದಲ್ಲಿರುವಂತಹ ತಂದೆ ಬಂದು ದೂರ ದೇಶದ ಪೂರ್ತಿ ಜ್ಞಾನವನ್ನ ಮಕ್ಕಳಿಗೆ ಕೊಡುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ, ನಮ್ಮ ಬಾಬಾ ದೂರ ದೇಶದಲ್ಲಿ ಇದ್ದವರು ಈಗ ಇಲ್ಲಿ ಬಂದಿದ್ದಾರೆ. ಇದು ಪರಾಯ ದೇಶ, ಪರಾಯ ರಾಜ್ಯವಾಗಿದೆ. ಶಿವ ತಂದೆಗೆ ತಮ್ಮ ಶರೀರ ಇಲ್ಲ. ಶಿವ ತಂದೆ ಜ್ಞಾನಸಾಗರ, ಸ್ವರ್ಗದ ರಾಜ್ಯ ಅವು ಕೂಡ ತಂದೆಯೇ ಕೊಡುತ್ತಾರೆ. ಶ್ರೀಕೃಷ್ಣ ಕೊಡುವುದಿಲ್ಲ, ಶಿವತಂದೆಯೇ ಕೊಡುತ್ತಾರೆ. ಶ್ರೀಕೃಷ್ಣನಿಗೆ ಬಾಬಾ ಎಂದು ಹೇಳುವುದಿಲ್ಲ, ತಂದೆ ಎಂದು ಹೇಳುವುದಿಲ್ಲ. ಬಾಬರವರು ರಾಜ್ಯ ಕೊಡುತ್ತಾರೆ, ಬಾಬ್ರೂರಿಂದಲೇ ಆಸ್ತಿ ಸಿಗುವುದು. ಈಗ ಹದ್ದಿನ ಆಸ್ತಿ ಎಲ್ಲ ಪೂರ್ಣವಾಗಿದೆ. ಸತ್ಯಯುಗದಲ್ಲಿ ತಮಗೆ ಗೊತ್ತೇ ಇರುವುದಿಲ್ಲ, ನಾವು ಸಂಗಮ ಯುಗದಲ್ಲಿ 21 ಜನ್ಮಗಳ ಆಸ್ತಿಯನ್ನ ಪಡೆದುಕೊಂಡಿದ್ದೇವೆ ಎಂದು. ಈಗ ನಿಮಗೆ ಗೊತ್ತು, ನಾವು 21 ಜನ್ಮಗಳ ಆಸ್ತಿಯನ್ನ ಅರ್ಧ ಕಲ್ಪಕ್ಕಾಗಿ ಪಡೆಯುತ್ತಿದ್ದೇವೆ. 21 ಮನೆತನಗಳು ಅಂದ್ರೆ ಅರ್ಥ 21 ಜನ್ಮ ಪೂರ್ಣ ಆಯುಷಿಗಾಗಿ. ಯಾವಾಗ ಶರೀರ ವೃದ್ಧ ಆಗುವುದು ಆಗ ಸಮಯಕ್ಕೆ ಶರೀರ ಬಿಡುತ್ತೀರಾ. ಹೇಗೆ ಸರ್ಪ ಹಳೆಯ ಪೊರೆಯನ್ನ ಬಿಡುತ್ತೆ, ಹೊಸದು ತೆಗೆದುಕೊಳ್ಳುತ್ತೆ. ನಾವು ಸಹ ಪಾತ್ರ ಮಾಡುತ್ತಾ ಮಾಡುತ್ತಾ ಈ ಹಳೆಯ ಬಟ್ಟೆಯನ್ನ, ಹಳೆಯ ಪೊರೆಯನ್ನ, ಶರೀರವನ್ನ ಬಿಟ್ಟು ಬಿಡುತ್ತೇವೆ. ತಾವು ಸತ್ಯ ಸತ್ಯ ಬ್ರಾಹ್ಮಣರಾಗಿದ್ದೀರಾ, ತಮಗೆ ಭ್ರಮರಿ ಎಂದು ಹೇಳಲಾಗುವುದು. ತಾವು ಹುಳಗಳನ್ನ ತಮ್ಮ ಸಮಾನ ಬ್ರಾಹ್ಮಣ ಮಾಡುತ್ತೀರಾ, ಅಂದ್ರೆ ಪತಿತರನ್ನ ಪಾವನ ಮಾಡುತ್ತೀರಾ, ವಿಕಾರಿಗಳನ್ನ ಬ್ರಾಹ್ಮಣರನ್ನಾಗಿ ಮಾಡುತ್ತೀರಾ. ತಮಗೆ ಹೇಳಲಾಗುವುದು ಹುಳಗಳನ್ನ ತೆಗೆದುಕೊಂಡು ಬಂದು ಕುಳಿತು ಬೂಬು ಮಾಡಿ ಎಂದು. ಭ್ರಮರಿ ಏನ್ ಮಾಡತ್ತೆ? ಬೂಬು ಮಾಡತ್ತೆ. ಮತ್ತೆ ಕೆಲವು ಹುಳಗಳಿಗೆ ರೆಕ್ಕೆ ಕೊಡುತ್ತೆ, ಹಾರ್ಲಿಕ್ಕೆ ತಯಾರು ಮಾಡತ್ತೆ. ಇನ್ ಕೆಲವು ಹುಳಗಳು ಸತ್ತು ಹೋಗುತ್ತೆ. ಉದಾಹರಣೆಯೆಲ್ಲ ಈಗಿನ ಸಮಯದ್ದಾಗಿದೆ. ತಾವು ಮುದ್ದಾದಂತಹ ಮಕ್ಕಳಾಗಿದ್ದೀರಾ. ತಾವು ಮಕ್ಕಳಿಗೆ ಕಣ್ಮಣಿಗಳೆಂದು ಹೇಳಲಾಗುವುದು. ಬಾಬಾ ಹೇಳುತ್ತಾರೆ, ನಿಮ್ಮನ್ನು ನನ್ನವರನ್ನಾಗಿ ಮಾಡಿಕೊಂಡಿದ್ದೇನೆ, ನಾನು ನಿಮ್ಮವರಾಗಿದ್ದೇನೆ, ನೀವು ನಮ್ಮವರಾಗಿದ್ದೀರಾ. ಇಂತಹ ತಂದೆಯನ್ನ ಎಷ್ಟು ನೆನಪು ಮಾಡಬೇಕು, ಆಗಲೇ ಪಾಪ ಭಸ್ಮವಾಗುವುದು. ಬೇರೆ ಯಾರನ್ನೂ ನೆನಪು ಮಾಡುವುದರಿಂದ ಪಾಪ ಭಸ್ಮ ಆಗುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಬದುಕಿದ್ದಂತೆಯೇ ದೇಹಾಭಿಮಾನದಿಂದ ಕರಗುವ ಪುರುಷಾರ್ಥ ಮಾಡಬೇಕು. ಈ ಹಳೆಯ ಚಪ್ಪಲಿಯ ಜೊತೆಗೆ ಕಿಂಚಿತ್ತು ಮಮತ್ವ ಇರಬಾರದು. ಈ ಹಳೆಯ ಶರೀರದ ಜೊತೆ ಮಮತ್ವ ಕಿಂಚಿತ್ತು ಇರಬಾರದು. ಎರಡನೇ ಪಾಯಿಂಟು, ಸತ್ಯ ಬ್ರಾಹ್ಮಣರಾಗಿ ಹುಳಗಳ ಮೇಲೆ ಅಂದ್ರೆ ಹೊರಗೆ ಇರುವಂತಹ ಆತ್ಮಗಳ ಮೇಲೆ ಜ್ಞಾನದ ಬೂಬು ಮಾಡಿ ಅವರನ್ನು ತಮ್ಮ ಸಮಾನ ಬ್ರಾಹ್ಮಣರನ್ನಾಗಿ ಮಾಡಿಕೊಳ್ಳಬೇಕು. ವರದಾನ, ಅಮೃತ ವೇಳೆಯ ಮಹತ್ವವನ್ನು ತಿಳಿದು ತೆರೆದ ಭಂಡಾರದಿಂದ ತಮ್ಮ ಜೋಳಿಗೆಯನ್ನ ತುಂಬಿಕೊಳ್ಳುವಂತಹ ಅದೃಷ್ಟವಂತರಾಗಿರಿ. ಅಮೃತ ವೇಳೆಯ ಮಹತ್ವವನ್ನ ತಿಳಿದು ತೆರೆದ ಭಂಡಾರದಿಂದ ತಮ್ಮ ಜೋಳಿಗೆ ತುಂಬಿಕೊಳ್ಳುವಂತಹ ಅದೃಷ್ಟವಂತರಾಗಿರಿ. ವರದಾನದ ವಿಶ್ಲೇಷಣೆ, ಅಮೃತ ವೇಳೆ ವರದಾತ ಭಾಗ್ಯವಿಧಾತನಿಂದ ಏನೆಲ್ಲ ಅದೃಷ್ಟದ ರೇಖೆಗಳು ಬರೆಸಿಕೊಳ್ಳಲು ಬಯಸುತ್ತೀರಾ ಅಷ್ಟು ಬರೆಸಿಕೊಳ್ಳಬಹುದು. ಏಕೆಂದರೆ ಆ ಸಮಯದಲ್ಲಿ ಭೋಲಾ ಭಗವಂತನ ರೂಪದಲ್ಲಿ ಬಾಬಾರವರು ಲವ್ಫುಲ್ ಆಗಿರ್ತಾರೆ, ಪ್ರೀತಿ ಪೂರ್ಣರಾಗಿರ್ತಾರೆ. ಅದಕ್ಕೆ ಮಾಲೀಕರಾಗಿರಿ, ಅಧಿಕಾರವನ್ನ ಪಡೆದುಕೊಳ್ಳಿ. ಖಜಾನೆಗಳಿಗೆ ಎಲ್ಲಿಯೂ ಬೀಗ ಇರುವುದಿಲ್ಲ, ಬೀಗದ ಕೈ ಇರುವುದಿಲ್ಲ, ಬೀಗನೇ ಹಾಕಿರೋದಿಲ್ಲ.
ಆ ಸಮಯದಲ್ಲಿ ಕೇವಲ ಮಾಯೆಯ ನೆಪಗಳನ್ನು ಬಿಟ್ಟು ಒಂದೇ ಸಂಕಲ್ಪ ಮಾಡಿ, ನಾನು ಹೇಗಿದ್ದೇನೆ, ಏನಾಗಿದ್ದೇನೆ, ಬಾಬಾ ನಿಮ್ಮವರಾಗಿದ್ದೇನೆ. ಮನಸ್ಸು ಬುದ್ಧಿಯನ್ನ ಬಾಬಾರವರಿಗೆ ಅರ್ಪಣೆ ಮಾಡಿ ಸಿಂಹಾಸನ ಅಧಿಕಾರಿಗಳಾಗಿರಿ. ಆಗ ತಂದೆಯ ಸರ್ವ ಖಜಾನೆಗಳು ನಿಮ್ಮ ಖಜಾನೆಗಳಾಗಿ ಅನುಭವವಾಗುತ್ತವೆ. ಸ್ಲೋಗನ್: ಸೇವೆಯಲ್ಲಿ ಒಂದು ವೇಳೆ ಸ್ವಾರ್ಥ ಮಿಕ್ಸ್ ಆಗಿತ್ತೆಂದರೆ ಸಫಲತೆಯೂ ಸಹ ಮಿಕ್ಸ್ ಆಗುವುದು. ಆದ್ದರಿಂದ ನಿಸ್ವಾರ್ಥ ಸೇವಾದಾರಿ ಆಗಿರಿ. ಸೇವೆಯಲ್ಲಿ ಒಂದು ವೇಳೆ ಸ್ವಾರ್ಥ ಮಿಕ್ಸ್ ಆದರೆ ಸಫಲತೆಯೂ ಕೂಡ ಮಿಕ್ಸ್ ಆಗತ್ತೆ. ಆದ್ದರಿಂದ ನಿಸ್ವಾರ್ಥ ಸೇವಾದಾರಿಗಳಾಗಿರಿ. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿ ಇರುವ ಅಭ್ಯಾಸ ಮಾಡಿ ಅಂತರ್ಮುಖಿ ಆಗಿರಿ. ಈ ರೀತಿ ಯಾವ ಬ್ರಾಹ್ಮಣರು ಇಲ್ಲ, ಆತ್ಮ ಅಭಿಮಾನಿಯಾಗುವ ಪುರುಷಾರ್ಥ ಮಾಡ್ತಿಲ್ಲ ಅಥವಾ ಪುರುಷಾರ್ಥಿ ಆಗಿಲ್ಲ ಅನ್ನುವ ಯಾವ ಬ್ರಾಹ್ಮಣರು ಬಿಕೇಸು ಇಲ್ಲ. ಆದರೆ ನಿರಂತರ ಆತ್ಮ ಅಭಿಮಾನಿ. ಇದರಿಂದ ಕರ್ಮೇಂದ್ರಿಯಗಳ ಮೇಲೆ ಸಂಪೂರ್ಣ ವಿಜಯವಾಗುವುದು. ಪ್ರತಿಯೊಂದು ಕರ್ಮೇಂದ್ರಿಯ ಸತೋಪ್ರಧಾನ ಸ್ವಚ್ಛವಾಗುವುದು. ದೇಹದ ಹಳೆಯ ಸಂಸ್ಕಾರ ಸಂಬಂಧಗಳಿಂದ ಸಂಪೂರ್ಣ ಮರ್ಜೀವ ಆಗುತ್ತೀರಾ. ಇದಕ್ಕಾಗಿ ಅಂತರ್ಮುಖಿಯಾಗಿರಿ. ಈ ಪುರುಷಾರ್ಥದಿಂದಲೇ ನಂಬರ್ ಪಡೆದುಕೊಳ್ಳುತ್ತೀರಾ ಅಥವಾ ಮೊದಲ ನಂಬರ್ ಆಗುತ್ತೀರಾ. ಓಂ ಶಾಂತಿ.